ಪಾಳ್ಯ ಬಾಯ್ಸ್ ವತಿಯಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ಮಾಡ್ತಾ ಇದ್ದೀರಾ. ನಿಮಗೆ ಎಲ್ಲ ಯುವಕರಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ವೇದಿಕೆ ಮೇಲೆ ನಮ್ಮ ಮಾಜಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾದ ಚಿಕ್ಕೇಗೌಡರಿದ್ದಾರೆ, ನಮ್ಮ ಎಸ್ ಸಿ ವಿಭಾಗದ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾದ ಮಿಸ್ಟರ್ ಉಮೇಶ್ ಅವರಿದ್ದಾರೆ, ಯುವಕರಾದ ಸುಹೇಲ್ ಇದ್ದಾರೆ, ಅಂಜನ್ ಅವರಿದ್ದಾರೆ, ಅಮಿತ್ ಅವರು ಮೆಂಬರ್ ಅವರು ಇದ್ದಾರೆ, ಮತ್ತು ನರಸಿಂಹಮೂರ್ತಿ ಇದ್ದಾರೆ, ಮತ್ತು ಹೇಮಂತ್ ಅವರು, ಎಲ್ಲ ಯುವ ಮುಖಂಡರು, ಮಂಜು ಅವರು, ಎಲ್ಲ ದೇವೇಂದ್ರ ಪಾಳ್ಯದ ಎಲ್ಲ ಯೂತ್ ಮುಖಂಡರುಗಳಿದ್ದಾರೆ. ಎಲ್ಲರಿಗೂ ಹೆಸರು ಹೇಳಕ್ಕಾಗಲ್ಲ, ಆದ್ರೂ ಸ್ವಲ್ಪ ಟೈಮ್ ಅವಶ್ಯಕತೆ ಐತೆ. ಆದ್ರಿಂದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ಈಗಿನ ಮುಂದೆ ಬರುವ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಅಲ್ಲಿ ತಾವು ದಯವಿಟ್ಟು ನೀವು ನಮಗೆ ಸಹಾಯ ಮಾಡಬೇಕು. ಆದ್ರಗೋಸ್ಕರ ನಮ್ಮ ಬಾಲಣ್ಣರ ಆಶೀರ್ವಾದ ನನ್ನ ಮೇಲೆ ಐತೆ. ದಯವಿಟ್ಟು ನೀವು ನೂರಕ್ಕೆ ನೂರು ಪರ್ಸೆಂಟ್ ನಾನು ನಮ್ಮ ಜಿಲ್ಲಾ ಪಂಚಾಯತಿ ಜನರಲ್ನಲ್ಲಿ ನಿಂತ್ಕೋತೀನಿ. ದಯವಿಟ್ಟು ನೀವೆಲ್ಲ ಯುವಕರು ಸಹಾಯ ಮಾಡಿ. ನಿಮ್ಗೆ ಏನೇ ಕ್ರೀಡಾಪಟ ಇದ್ರೂ ಸಹ ನಾನು ಸಹಾಯ ಮಾಡ್ತೀನಿ. ಮತ್ತು ಕ್ರಿಕೆಟ್ ನಮ್ಮ ವರ್ಲ್ಡ್ನಲ್ಲಿ ಫೇಮಸ್ ಇದೆ, ಆದ್ರಿಂದ ಕ್ರಿಕೆಟ್ಗೆ ನೀವು ಮಾನ್ಯತೆ ಕೊಡಿ, ಮಾನ್ಯತೆ ಕೊಡಬೇಕು. ಕ್ರಿಕೆಟ್ ಇವತ್ತು ಇರೋದು ನಂಬರ್ ವರ್ಲ್ಡ್ ಅಲ್ಲಿ ನಂಬರ್ ಒನ್ ಕ್ರಿಕೆಟ್ ಇದೆ. ಮತ್ತು ನಮ್ಮ ಬಾಲಣ್ಣರ ನೇತೃತ್ವದಲ್ಲಿ ನೀವು ಯುವಕರುಗಳು ಸಹಾಯ ಮಾಡಿ ಅವ್ರನ್ನ ನೀವು ಬೆಂಬಲಿಸಬೇಕು ಅಂತ ಕೇಳ್ಕೊತೀನಿ. ಇದನ್ನು ನನ್ನನ್ನು ಕರೆಸಿ ಎರಡು ಮಾತನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ಲಾ ಯುವಕರಿಗೂ ಮತ್ತು ನಮ್ಮ ವೇದಿಕೆ ಮೇಲೆ ಎಲ್ಲಾ ಮುಖಂಡರುಗಳಿಗೂ, ಅರುಣ್ ಅವರಿಗೂ, ಚಿಕ್ಕೇಗೌಡರಿಗೂ, ಉಮೇಶ್ ಅವ್ರಿಗೂ, ಸುಹಿಲ್ ಅವ್ರಿಗೂ, ಅಹಮದ್ ಅವ್ರಿಗೂ, ಎಲ್ಲರಿಗೂ, ನಮ್ಮ ಅಂಜನ್ ಅವ್ರಿಗೂ, ನಮ್ಮ ಕುಮಾರ್ ಅವ್ರಿಗೂ ವಂದನೆಗಳನ್ನ ಅರ್ಪಿಸ್ತೇನೆ.
ಪಾಳ್ಯದಲ್ಲಿ
ಪಾಳ್ಯದಲ್ಲಿ ಇವತ್ತು ಅವರು ಕ್ರಿಕೆಟ್ ಮಾಡಿದ್ದಾರೆ, ಭಾರಿ ನಮಗೆ ಸಂತೋಷದ ವಿಷಯ. ಯಾಕೆಂದ್ರೆ ಇಷ್ಟು ಚೆನ್ನಾಗಿ ಟೀಮ್ ಟೂರ್ನಿಮೆಂಟು ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿರಲಿಲ್ಲ, ಆದ್ರೂ ಪ್ರಪ್ರಥಮ ಬಾರಿಗೆ ಚೆನ್ನಾಗಿ ಮಾಡಿದ್ದಾರೆ. ಆದ್ರಿಂದ ಇಲ್ಲಿ ಬಂದಿರೋ ಎಲ್ಲ ಯುವಕರಿಗೆ, ನಮ್ಮ ಉಳ್ಳೇನಹಳ್ಳಿ ಪಂಚಾಯತಿ ಎಲ್ಲ ಯುವಕರುಗಳಿಗೂ ಅವರಿಗೆ ಮತ್ತು ನಮ್ಮ ತಿಪ್ಪಸಂದ್ರ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸಿದ್ದೀನಿ ಸರ್.
ಸರ್, ಇದು ಹೋಬ್ಳಿ ಮಟ್ಟಕ್ಕೆ ಸೀಮಿತ ಆಗಿರ್ತದೆ ಇಲ್ಲ ತಾಲೂಕು ಮಟ್ಟಕ್ಕೆ ಏನಾದರೂ ಸೀಮಿತ ಆಗುತ್ತೆ ಸರ್?
ಸರ್, ನಾವು ಹೋಬಳಿ ಮಟ್ಟ ಅಂದ್ರೆ ಹೋಬಳಿ ನಮ್ಮ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಮಾಡಬೇಕು ಅಂತ ಇದ್ದೀವಿ. ಆದ್ರೂ ಸಹ ನಾವ್ ಏನ್ ಮಾಡಿದ್ದೀವಿ ಅಂದ್ರೆ, ಈಗ ಒಂದು ನಾವು ಇಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡೋದು ಅಂಚೆ ಅಂಚೆ ಜಾನ್ಸನ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಐದು ಸಾವಿರ ಜನಕ್ಕೆ ಊಟವನ್ನು ಕೊಟ್ಟು ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಎಲ್ಲ ಲೇಡೀಸ್ಗಳಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಸ್ಯಾರಿ ಐದು ಸಾವಿರ ಸ್ಯಾರಿ ಕೊಡಬೇಕು ಅಂತ ಮಾಡ್ಕೊಂಡಿದ್ದೀನಿ. ಅದನ್ನು ವಿತಿನ್ ಈ ತಿಂಗಳಲ್ಲೇ ಮಾಡಬೇಕು ಅಂತ ಇದ್ದೀನಿ. ಅದನ್ನು ಮಾಡಿ ಬಾಲಣ್ಣವರ ಮುಖಂಡತ್ವದಲ್ಲಿ, ಗಂಡ ಹೆಂಡತಿ ಮತ್ತು ತಮ್ಮಾಜಿಯವರು, ಡಿ ಕೆ ಸುರೇಶ್ ಅವರ ಮುಖಂಡತ್ವದಲ್ಲಿ ನಾನು ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ ಸಾಹೇಬ್ರೆ.
ಈಗಿನ ಯುವಕರಿಗೆ ಏನು ಹೇಳ್ತೀರಾ ಸರ್?
ಈಗಿನ ಯುವಕರು ನಮ್ಮಲ್ಲಿ ಇಡೀ ದೇಶದಲ್ಲಿ ಕ್ರೀಡಾಪಟು ಐತೆ, ಅದನ್ನ ಇವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಷ್ಟೇ ಪ್ರೈಸ್ ಇದ್ರು ನಾನೇ ಫಸ್ಟ್ ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾ.
ಸರ್ ಇವತ್ತೇನೇನು ಸರ್ ಇವತ್ತೇನೇನು ಕೊಟ್ಟಿದ್ದೀರಾ ಸರ್ ಫಸ್ಟ್ ಪ್ರೈಸು ಮತ್ತು ಸೆಕೆಂಡ್ ಪ್ರೈಸ್?
ಇವತ್ತು ಫಸ್ಟ್ ಪ್ರೈಜು ಶ್ರೀಮಾನ್ ಬಾಲಕೃಷ್ಣ ಅವರು ಮೂವತ್ತು ಸಾವಿರಗಳನ್ನು ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ. ನಾವು ಇಬ್ಬರು ಅಣ್ಣ ತಮ್ಮದಿರ ಥರ ಇದ್ದೀವಿ. ನನ್ನ ಅಣ್ಣನ ಸಮಾನ ನೋಡಿದ್ದಾರೆ, ಅವರು ನನ್ನ ತಮ್ಮನ ಸಮಾನ ಇದ್ದಾರೆ. ಆದ್ದರಿಂದ ನಾನು ಅವರ ಆಶೀರ್ವಾದದಿಂದಲೇ ನಾನು ಈ ಕಾಂಗ್ರೆಸ್ ವತಿಯಿಂದ ಜಿಲ್ಲಾ ಪಂಚಾಯತಿಗೆ ನಿಂತ್ಕೊತೀನಿ. ನೂರಕ್ಕೆ ನೂರು ಪರ್ಸೆಂಟು ನೀವು ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ತೀನಿ.
ದೇವನಪಾಳ್ಯದಲ್ಲಿ ಈ ಒಂದು ಟೂರ್ನಿಯನ್ನು ಆಯೋಜಿಸಿರುವಂತಕ್ಕಂತಹ ಎಲ್ಲ ಯುವಕರಿಗೆ ತುಂಬಾ ಧನ್ಯವಾದಗಳು. ಇದೇ ಒಂದು ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಈ ಒಂದು ಟೂರ್ನಿಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಬಿ ಎಸ್ ಕುಮಾರ್ ಅವರು, ಮುಂದಿನ ಜಿಲ್ಲಾ ಪಂಚಾಯತಿ ಸದಸ್ಯರು ಕೂಡ ಹೇಳ್ಬೋದು, ಅಧ್ಯಕ್ಷರು ಕೂಡ ಅಂತಕ್ಕಂತ ಹೇಳಿದ್ರು ತಪ್ಪಾಗಲ್ಲ ಅಂತ ನನ್ನ ಮಾತು. ಅವರಿಗೆ ನನ್ನ ಪರವಾಗಿ, ನನ್ನ ಎಲ್ಲಾ ದೇವನಪಾಳ್ಯದ ಪರವಾಗಿ ತುಂಬಾ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇವತ್ತು ನಮ್ಮ ಈ ಒಂದು ವೇದಿಕೆಗೆ ಆಗಮಿಸಿರುವ ನಮ್ಮ ನಮ್ಮ ಚಿಕ್ಕೇಗೌಡರವರು, ಅಂಜನ್ ಅವರು, ಗ್ರಾಮ ಪಂಚಾಯತ್ ಸದಸ್ಯರಾದ ಹಬೀಬುಲ್ಲಾರವರು ಮತ್ತು ಉಮೇಶ್ ರವರು, ಇನ್ನು ಹಲವಾರು ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಕರೆಯಕ್ ಆಗ್ತಾ ಇಲ್ಲ, ಯಾಕಂದ್ರೆ ಸಮಯ ಅಭಾವ ಇದೆ. ಎಲ್ರಿಗೂ ಕೂಡ ಸ್ವಾಗತ. ಒಳ್ಳೆ ಟೂರ್ನಿ ನಡೆಸಿದ್ದೀರಾ, ತುಂಬಾ ಧನ್ಯವಾದಗಳು. ಇದೇ ರೀತಿ ವರ್ಷ ವರ್ಷ ಕೂಡ ನೀವು ನಡೆಸ್ತೀರಾ ಅಂತಕ್ಕಂಥ ಒಂದು ಮಾತು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇವಾಗ ಈ ಒಂದು ಪಂದ್ಯದ ಕುರಿತಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಬಿ ಎಸ್ ಕುಮಾರ್ ಅವರು ಮಾತಾಡಬೇಕಾಗಿ ವಿನಂತಿ.
ವತಿಯಿಂದ ಪ್ರಥಮ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟ್ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾರಂಭಕ್ಕೆ ನಮ್ಮ ಬಾಲಕೃಷ್ಣ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಅದೇ ರೀತಿ ನಮ್ಮ ಎಚ್ ಎನ್ ಅಶೋಕ್ ಅವರು ಈ ಒಂದು ಪಂದ್ಯವನ್ನು ಉದ್ಘಾಟಿಸಿ, ನಮ್ಮ ಕುಮಾರಣ್ಣನವರು ಈ ಒಂದು ಪಂದ್ಯದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಒಂದು ಪಂದ್ಯವನ್ನ ಬಹಳ ಯಶಸ್ವಿಯಾಗಿ ನೆರವೇರಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗೆ ಈ ಒಂದು ಪಂದ್ಯಕ್ಕೆ ನಮ್ಮ ಧನಂಜಯಣ್ಣನವರು, ಚಿಗಳೂರು ಗಂಗಾಧರವರು, ಮೂರ್ತಣ್ಣನವರು, ಕೆ ಕೆ ಬಿ ರಾಜಣ್ಣನವರು, ಅಣ್ಣೇಗೌಡರು, ಸುರೇಶ್ ಅವರು, ಶಿವರಾಜ್ ಅವರು, ಗೌತಮ್, ಗಂಗನರಸೇಗೌಡರು, ಅಶ್ವಥ್ ಹಾಗೂ ಮಧು ಇವರು ಬಹಳ ಸಹಕಾರವನ್ನ ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಟೂರ್ನಿವನ್ನ ನಡೆಸಲು ಪ್ರಥಮ ವರ್ಷ ನಡೆಸಿದ್ದಕ್ಕೆ ಉಳ್ಳೇನಹಳ್ಳಿ ಹುಡುಗರು ಕೂಡ ಇವರಿಗೆ ತುಂಬಾ ಸಹಕಾರವನ್ನ ಮಾಡಿ ಈ ಒಂದು ಪಂದ್ಯ ಯಶಸ್ವಿಯಾಗಲು ಸಹಕರಿಸಿದ್ದಾರೆ. ಇವರಿಗೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿರ್ತೇವೆ. ಉತ್ತಮವಾದ ಪಂದ್ಯವನ್ನ ಗೆದ್ದಿರುವಂತ ತುಮಕೂರು ತಂಡ, ಯುವರತ್ನ ತಂಡ ಬಹಳ ಸೊಗಸಾಗಿ ಆಡಿ ಈ ಒಂದು ಗೆಲುವನ್ನ ಸಾಧಿಸಿದೆ. ತುಂಬಾ ಧನ್ಯವಾದಗಳು. ಈ ಒಂದು ಕುಮಾರಣ್ಣ ಅವರಿಗೆ.
ರನ್ ಅವಶ್ಯಕತೆ. ಸುಮಂತ್ ರವರಿಂದ ಹದಿನೈದು ರನ್ ಅವಶ್ಯಕತೆ ಬಿಜಿಎಸ್ ತಂಡ ವಿಜಯಶಾಲಿಯಾಗಲು.
Keeper catch.
ನಮ್ಮ ಕುಮಾರಣ್ಣ ಅವರು ಬಗಿನಗೆರೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಡಿವೈ ಪಾಳ್ಯ ಯುವಕ ಮಿತ್ರರಿಂದ ಹೃತ್ಪೂರ್ವಕವಾದ ಸ್ವಾಗತ. ಹಾಗೆ ನಮ್ಮ ಉಳ್ಳನಹಳ್ಳಿ ಮುಖಂಡರಾದಂತಹ ಅಂಜನ್ ಕುಮಾರ್ ಅವರು ಬಂದಿದ್ದಾರೆ, ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಹಾಗೂ ನಮ್ಮ ಸ್ನೇಹಿತರಾದ ಕುಮಾರ್ ಅವರು ಬಂದಿದ್ದಾರೆ, ಅವರಿಗೆ ಡಿ ವೈ ಪಾಳ್ಯದ ವತಿಯಿಂದ
ಕೈ ಇಳಿಸು ಬ್ರದರ್.
ಜೋಡಿ ಹುಡುಗನ ವೈಸ್ ಕ್ಯಾಪ್ಟನ್ ಸಂತವನ್ನು ಕೊಡ್ತಾ ಇದೀವಿ. ಜೋಡಿ ಹುಡುಗ ವೈಸ್ ಕ್ಯಾಪ್ಟನ್ ಕೊಟ್ಟಿದ್ದ ಸಂತವರಿಗೆ ಕೊಡ್ತಾ ಇದೀವಿ. ಒಂದೆರಡು ಮಾತಾಡ್ಬೇಕು.
ಹಾಂ ಸರ್.
ಇಟ್ಕೊಂಡು ಓಡಾಡ್ತಾನೆ.
ಏಯಪ್ಪ, ನೀನ್ ಕೊಟ್ಟಾಗ ಫಸ್ಟು
ಮರದ ಬಾಟಿ ಇಟ್ಕೊಂಡು ಓಡಾಡ್ತಾವನೆ.
ಚಂದ ಎಲ್ಲವನೇ ಚಂದ ಕುತ್ಕೊಳಂಗೆ ಇಲ್ಲ.
ಧನ್ಯವಾದಗಳು.
ಸರ್, ಹಂಗೆ ರೀ, ಹಂಗೆ ರೀ ಸರ್.